ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಹದಿನೆಂಟನೇ ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಬಹಳಷ್ಟು ಕುತೂಹಲ ಮೂಡಿಸಿದೆ. ಅದರಲ್ಲಿ ವಿಶೇಷವಾಗಿ ಅದರ ಧಾರವಾಡ ಲೋಕಸಭಾ ಕ್ಷೇತ್ರ ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರ ವಿರುದ್ಧ ಕಾಂಗ್ರೆಸ್ಸಿನ ಅಸೂಟಿ ಅವರು ಅಭ್ಯರ್ಥಿಯಾಗಿದ್ದಾರೆ. ಆದರೆ ಇವರಿಬ್ಬರ ಮಧ್ಯ ಅತ್ಯಂತ ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ ಸುದ್ದಿ ಆದವರು, ಚರ್ಚೆ ಆಗ್ತಾ ಇರೋರು, ಮತ್ತೆ ಬಹಳಷ್ಟು ಪ್ಲಸ್ ಮೈನಸ್ ಬಗ್ಗೆ ಚರ್ಚೆ ಆಗ್ತಾ ಇರೋರು ಅಂತಂದ್ರೆ ಆ, ಜಗದ್ಗುರು ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಇವರು ಶಿರಹಟ್ಟಿ ಫಕೀರೇಶ್ವರ ಮಠದ ಉತ್ತರಾಧಿಕಾರಿಗಳು. ಅದು ಮಠ ಅಂದ್ರೆ ಭಾವೈಕ್ಯತೆಯ ಮಠ. ಈ ಮಠದ ಉತ್ತರಾಧಿಕಾರಿಗಳು ಜಗದ್ಗುರು ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಈಗ ಅವರ ವಿರುದ್ಧ ಸಿರಹಟ್ಟಿ, ಬೆಳ್ಳಟ್ಟಿ, ಮುಳುಗುಂದ, ಲಕ್ಷ್ಮೇಶ್ವರದ ಪ್ರಮುಖ ನಾಯಕರು ಪಕ್ಷಾತೀತವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇವತ್ತು ಮಾಧ್ಯಮದ ಎದುರಿಗೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳು ಜೋಶಿಯವರ ವಿರುದ್ಧ ಶೆಡ್ ಹೊಡೆದರೆ, ಇವತ್ತು ದಿಂಗಾಲೇಶ್ವರ ಮಹಾಸ್ವಾಮಿಗಳ ರಾಜಕೀಯ ಪ್ರವೇಶಕ್ಕೆ ಶಿರಹಟ್ಟಿ ಭಕ್ತರು, ಮಠದ ಭಕ್ತರು, ಪ್ರಮುಖ ನಾಯಕರು ಶೆಡ್ ಹೊಡೆದಿದ್ದಾರೆ ಅವ್ರ ವಿರುದ್ಧ. ಇನ್ ಕೇಸ್ ನೀವು ಏನಾದರೂ ನಾಮಿನೇಷನ್ ಕೊಟ್ರೆ, ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇ ಆದರೆ ಮುಂದಿನ ನಿರ್ಣಯವೇ ಬೇರೆ ಅನ್ನುವಂತ ಮಾತುಗಳನ್ನ, ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳು ಒಬ್ಬ ಸ್ವಾಮೀಜಿಗಳು. ಕರ್ನಾಟಕದ ಮಠಮಾನ್ಯಗಳ ಪರಂಪರೆಯಲ್ಲಿ ಯಾರೂ ರಾಜಕಾರಣ, ಚುನಾವಣಾ ರಾಜಕಾರಣ ಮಾಡಿಲ್ಲ, ಇದು ಕರ್ನಾಟಕದಲ್ಲಿ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇವರು ರಾಜ ಚುನಾವಣಾ ರಾಜಕೀಯ ಮಾಡಿದ್ದು ಬಹಳಷ್ಟು ನೋವು ತಂದಿದೆ ಒಂದು. ಎರಡನೇ ಹಂತದಲ್ಲಿ ಅಂದ್ರೆ ಭಾವೈಕ್ಯತೆ ಮಠ ಶಿರಹಟ್ಟಿ ಮಠ, ಈ ಮಠದ ಉತ್ತರಾಧಿಕಾರಿ ಆಗಿದ್ರು ಎರಡು ವರ್ಷ, ಒಂದೂವರೆ ಎರಡು ವರ್ಷದಿಂದ. ಇವರನ್ನ ಕರ್ಕೊಂಡು ಬಂದಿದ್ದು ಯಾಕೆ ಅಂತ ಕೇಳಿದ್ರೆ, ಸುತ್ತೂರು ಮಠ, ತುಮಕೂರು ಸಿದ್ಧಗಂಗಾ ಮಠದ ರೀತಿಯಲ್ಲಿ ಶೈಕ್ಷಣಿಕವಾಗಿ ಪ್ರಗತಿಯನ್ನ ಮಾಡಲಿ, ಭಾವೈಕ್ಯತೆಯ ಪಾಠವನ್ನ ಮಾಡಲಿ, ಶಿಕ್ಷಣ ಬಡ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರಲಿ, ಆ ಉದ್ದೇಶವನ್ನು ಇಟ್ಟುಕೊಂಡು ಇವರನ್ನ ಭಾವೈಕ್ಯತೆ ಶ್ರೀ ಫಕೀರೇಶ್ವರ ಮ- ಮಠಕ್ಕೆ ಕರ್ಕೊಂಡು ಬಂದ್ರೆ ಇವ್ರಿಗೆ ಕರ್ಕೊಂಡು ಬಂದ ಉದ್ದೇಶನೇ ಬೇರೆ, ಇವ್ರು ಮಾಡ್ತಾ ಇರೋದೇ ಬೇರೆ. ಇದು ಆಕ್ರೋಶ. ಇನ್ನು ಎರಡನೇದ್ದು, ಇಡೀ ಈ ನಮ್ಮ ಮಠ ಅಂದ್ರೆ ಭಾವೈಕ್ಯತೆ ಮಠ. ಈ ಮಠದ ಮಹಾಸ್ವಾಮಿಗಳಾಗಿ ಇವ್ರು ಮಾತನಾಡೋದು ಅಂದ್ರೆ ಜಾತಿಯ ಮಾತುಗಳು. ಬ್ರಾಹ್ಮಣರು ದೇಶದಲ್ಲಿ ಐದು ಪರ್ಸೆಂಟ್ ಇದ್ದಾರೆ ಅನ್ನುವಂಥ ಮಾತಿದೆಯಲ್ಲ, ಅದು ಬಹಳಷ್ಟು ನೋವು ತರ್ತದೆ. ಯಾಕಂದ್ರೆ ನಮ್ಮ ಮಠ ಭಾವೈಕ್ಯತೆ ಮಠ. ನೀವು ಯಾರನ್ನು ಯಾವ ಜಾತಿ ಧರ್ಮ ಇವು ನಿಂದನೆ ಮಾಡೋ ಹಾಗಿಲ್ಲ ಅಥವಾ ಅವ್ರ ವಿರುದ್ಧ ಮಾತನಾಡೋ ಹಾಗಿಲ್ಲ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಇನ್ನೂ ನಾಮಿನೇಷನ್ ನೀವು ಕೊಟ್ಟಿಲ್ಲ, ಈಗೂ ತಿದ್ದುಕೋಬಹುದು. ಇದನ್ನೆಲ್ಲ ಹೇಳಿದ್ದಾರೆ ಪ್ರಮುಖ ನಾಯಕರು. ಅದರಲ್ಲಿ ಮಾಜಿ ಶಾಸಕರು ಗಂಗಣ್ಣ ಮಾನ್ಶೆಟ್ರು, ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರು ಮಹಾಜನ್ ಶೆಟ್ರು, ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಆ ಆ ಭಾಗದ ಪ್ರಮುಖ ನಾಯಕರು ಇವರೆಲ್ಲ. ಇವ್- ವಿಶ್ವನಾಥ್ ಕಪ್ಪತ್ನವರು, ಬಾಪೂಜಿ ಅಂತ ನಾವು ಹೇಳ್ತೀವಿ. ಹಾಗೆ ಬಹಳ ಬೇರೆ ಬೇರೆ ಪ್ರಮುಖ ನಾಯಕರು ಬಹಳಷ್ಟು ಇದ್ದಾರೆ. ಅವರು ಅವ್ರು ಏನ್ ಮಾತಾಡಿದ್ರು ನಿಮಗೆ ಕಾಣಿಸ್ತೀನಿ ನೋಡಿ.
ನೀವು ಮೂರ್ನಾಲ್ಕು ಪ್ರಶ್ನೆಗಳನ್ನು ಭಾಳ ಚೆಂದಾಗಿ ಕೇಳಿದ್ರಿ. ಯಾವಾಗಲೂ ಮಠಮಾನ್ಯಗಳು ರಾಜಕೀಯ ಪ್ರವೇಶ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದೊಳಗೆ, ಬೇರೆ ರಾಜ್ಯದೊಳಗೆ ಇರ್ಬೋದು. ನಮ್ಮ ರಾಜ್ಯದೊಳಗೆ ಯಾವ ಮಠ ಮಾನ್ಯರು ಇದ್ದರೂ ಧರ್ಮ ಪ್ರಚಾರಕ್ಕೆ ಮಾಡಬೇಕು, ಧರ್ಮದ ಸಲುವಾಗಿ ಉಳಿಬೇಕಲ್ಲ ಹೊರತು ರಾಜಕೀಯ ಪ್ರವೇಶ ನಮ್ಮಲ್ಲಿ ನಮ್ಮ ಮಠ ಮಾನ್ಯರು ನಿಷಿದ್ಧ. ಯಾವಾಗಲೂ ಧರ್ಮದ ಪ್ರಚಾರ ಮಾಡ್ಕೊತ ಹೋಗ್ಬೇಕಲ್ಲ ಹೊರತು ಒಂದು ಜಾತಿ ಧರ್ಮದ ವಿಚಾರ ಅಲ್ಲ. ಎರಡನೇದು, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇಡೀ ಭಾರತ ದೇಶದೊಳಗೆ ಐದು ಪರ್ಸೆಂಟ್ ಅದಾರ, ಐದು ಪರ್ಸೆಂಟ್ ಇದ್ದವರು ಇವರು ನಮ್ಮನ್ನು ಆಳ್ತಾರ ಅಂತ ಹೇಳಿದರು. ಹೇಳಿದಾಗ ಫಕೀರ್ ಸ್ವಾಮಿ ಮಠ ಇವ್ರು ಭಾವೈಕ್ಯತೆ ಮಠ, ನೀವು ಐದು ಪರ್ಸೆಂಟ್ ಇರಲಿ ಹತ್ತು ಪರ್ಸೆಂಟ್ ಇರಲಿ, ಆ ಮಾತು ಅನ್ನಬಾರದು. ಬ್ರಾಹ್ಮಣರು ಐದು ಪರ್ಸೆಂಟ್ ಇರಲಿ ಹತ್ತು ಪರ್ಸೆಂಟ್ ಇರಲಿ, ಭಾವೈಕ್ಯತೆ ಮಠ ಯಾಕಂತಾರ ಅನ್ಬಾರ್ದು. ಹಂಗೆ ಅನ್ನಂಗಿದ್ರ ತ್ಯಾಗ ಮಾಡಿ ಕ್ಯಾವಿ ಅರಿವಿ ಹಾಕೊಳ್ಳೋದು ಬಿಟ್ಟು ಬೇರೆ ಕ ಅರಿವಿ ಹಾಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಹೋಡ್ದ ಪ್ರಭುಗಳು ಇವರಲ್ಲ, ಯಾರು ಪ್ರಭುಗಳಲ್ಲ, ಮ್ಯಾಗ್ನವರು ನೀ ನಿಂತ್ಕೋ ನೀ ನಿಂತ್ಕೊ ಅಂತಲ್ಲ. ಓಟಾಡ್ ಪ್ರಭುಗಳು ಏನು ಹುಟ್ಟಿರ್ತಿ ತೀರ್ಮಾನ ಕೊಡ್ತಾರೆ, ಅದು ನಿರ್ಣಯ. ಇವರು ಅವ್ರು ಹೇಳಿ ನಿಂತ್ಕೊಂತೀನಿ, ನಾ ಇವ್ರು ಹೇಳಿ ನಿಂತ್ಕೊಂತೀನಿ, ಇದಲ್ಲ ಇದು. ಓಡ್ದಾರ ಪ್ರಭುಗಳು ಅಂತೇಳಿ ಬರಲಿ. ಇವ್ರು ಯಾಕೆ ಕಾಲು ಮುಗಿ ಮುಗ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿದು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ. ಅವಾಗ ನಿರ್ಣಯ ತಗೋ ಪ್ರಭುಗಳು ಅವ್ರು ತೊಗೊಂತಾರ, ಆವಾಗ ನಿರ್ಣಯ ಮಾಡೋಣ. ಈಗ ನಿರ್ಣಯ ಮಾಡೋದಲ್ಲ. ಆ ಬಳಿಕ ಈ ನಾವೆಲ್ಲರೂ ಹಿರಿಯರು ಫಕೀರ್ ಇಲ್ಲಿ ಶಿರಹಟ್ಟಿ ಮಠದವರು ಎಲ್ಲರೂ ನಾವು ಸೇರಿ ಇವರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, ಎರಡು ವರ್ಷದಿಂದ ಉದ್ದೇಶ ನಮ್ದಿತ್ತು ಅಂದ್ರೆ, ಎರಡು ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರು ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆಂದಾಗಿ ಮಾಡಿದ್ರು. ಇಲ್ಲೇ ಫಕೀರ್ ಶೇಖ್ ಮಠದಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯರ ಕಡೆಯಿಂದನೂ ಫೋಟೋ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ. ಸಿಕ್ಕ ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆ ಏನು ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ನಾವು ಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮ ಊರು ಪ್ರಸಿದ್ಧ ಹಾಕಿರಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದ್ರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿದ್ರು. ಇದು ದುರದೃಷ್ಟಕರ ನಾವು. ಆದ್ರೆ ನಿರ್ಣಯ ತಗೊಳ್ಳೋದು ಇನ್ನೂ ಹತ್ರ ಬಂದಿಲ್ಲ. ಹದಿನೆಂಟನೇ ತಾರೀಕಿಗೆ ಅವ್ರು ಏನು ತೊಗೊಂತಾರ ಅದರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಲ್ಲ, ಯಾಕಂದ್ರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರ ಕ್ವಾರ್ಟರ್ ತಗೊಂಡ್ರೆ ನಾವು ಏನು ಮಾಡೋದು?
ಅಲ್ಲ, ಅಂಥವು ಇರ್ತಾವೆ ಈ ಇದ್ರೊಳಗೆ ಇರಂಗಿಲ್ಲ ಅಂತಲ್ಲ. ಈ ಸ್ವಾಮಿಗಳು ಅಂಥವ್ರು ಏನು ಅಲ್ಲಿ ಇವರು ಒಂದು ನಿರ್ಣಯ ತಗೊಂಡ್ರು ಅಂತಂದ್ರೆ ಅವ್ರು ಮಾತಾಡಿದ್ರ ಮ್ಯಾಗ ಗೊತ್ತಾಕೈತಿ. ಅಂದ್ರೆ ಮಾತಿನಾಗ ಎಲ್ಲರೂ ಮಳ ಮಾಡ್ತಾರ ಅವ್ರು. ವಾಕ್ ಚಾತುರ್ಯ ಐತಿ, ವಾಕ್ ಚಾತುರ್ಯ ಇದ್ರೊಳಗೆ ಅವ್ರಿಗೆ ಹೇಳತಕ್ಕಂಥ ನಮಗೂ ಯಾರಿಗೂ ಇಲ್ಲ. ಈಗ ನಾವೆಲ್ಲರೂ ಹೇಳಿ ನೋಡೇವಿ. ಅವ್ರು ಹಿಂದೆ ಸರಿ ಪ್ರಶ್ನೆ ಅಲ್ಲ, ಮೋದಿ ಬಂದ್ರೆ ಸರಿಯಾಗಿಲ್ಲ ಅಂದ್ರೆ ರಾಮಂತವ್ರು ಬಂದ್ರೆ ಹಿಂದೆ ಸರಿತಾರ ಅವ್ರು. ಕತ್ರದಲ್ಲಿ ಗುಂಪು ಫಕೀರೇಶ್ನ ಬರ್ಬೇಕಿನಿ ಹೇಳಾಕ. ಇದಕ್ಕೆ ಅವರು ಈ ಧರ್ಮದ ಜಾಗೃತಿ ಮಾಡೋದು ಬಿಟ್ಟು ರಾಜಕೀಯ ಪ್ರವೇಶ ಮಾಡೋದು ಭಾಳ ಚಲೋ ಅಲ್ಲ. ಇದು ಅಂತ ಜನರಿಗೆ ಭಾವನೆ ಕೆಟ್ಟ ಭಾವನೆ ಆಗೈತಿ. ಅವರು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊತೀವಿ ನಾವು ಹಿಂದೆ ಸರೀಲಿ ಅಂತೇಳಿ ಅವ್ರಿಗೆ ದೇವ್ರ ಫಕೀರೇಶ ಅವ್ರಿಗೆ ಒಳ್ಳೆ ಭಾವನೆ ಕೊಡಲಿ ಅಂತ ಆಶಿಸ್ತೇನೆ. Thank
ಅವರು ಇಲ್ಲಿವರೆಗೂ ನಮ್ಗೆ ಯಾರಿಗೂ ಚುನಾವಣೆಗೆ ನಿಂದಿರ್ತೀವಿ ಅನ್ನುವಂಥ ವಿಷಯವನ್ನು ನಮ್ಗೆ ಯಾರಿಗೂ ತಿಳಿಸಿಲ್ಲ. ಆದರೆ ಮಾಧ್ಯಮಗಳ ಮೂಲಕ ಮಾಧ್ಯಮಗಳ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ಇವತ್ತು ನಾವು ನೀವೆಲ್ಲ ದಿನನಿತ್ಯವಾಗಿ ಅವರು ಈಗಾಗಲೇ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದು ನಮ್ಗೆ ಕಂಡು ಬರಕತೈತಿ. ಅದಕ್ಕೆ ಆ ಒಂದು ಅಭ್ಯರ್ಥಿ ಆದ್ರಪ್ಪ ಅಂತಂದ್ರೆ ಮುಂದೆ ಆಗುಗಳಿಗೆ ಅವರೇ ಜವಾಬ್ದಾರಿ ಆಗ್ತಾರೆ. ಯಾಕಂತಂದ್ರೆ ಒಂದು ಈ ಕ್ಷೇತ್ರದಿಂದ ಆ ಕ್ಷೇತ್ರಕ್ಕೆ ಕಾಲಿಟ್ಟು ಅದು ಮುಂದೆ ಭಗವಂತನ ಇಚ್ಛೆ, ಫಕೀರೇಶನ ಇಚ್ಛೆ, ಏನಾಗುತ್ತೋ ಗೊತ್ತಿಲ್ಲ. ಆದರೆ ಅದರಿಂದ ನಮ್ಮ ಸಂಸ್ಥೆಗೆ, ನಮ್ಮ ಭಕ್ತಾದಿಗಳಿಗೆ ಮನಸ್ಸು ನೋವು ಮಾಡದಾಗೆ ಅವರ ಮುಂದಿನ ನಡೆ ಇರಬೇಕೆನ್ನುವಂಥ ಮನವಿ ನಂದಾಗಿದೆ.
ವೀಕ್ಷಕರೇ ಕೇಳಿದ್ರಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ವಾಮೀಜಿಗಳು ಅಂದ್ರೆ ಏನು, ಸ್ವಾಮಿತ್ವ ಅಂದ್ರೆ ಏನು, ಮಠ ಅಂದ್ರೆ ಏನು, ಮಠಾಧೀಶರು ಅಂದ್ರೆ ಏನು, ಇವ್ರಿಗೆ ಯಾಕೆ ಬೇಕು ರಾಜಕೀಯ? ಇದು ಕರ್ನಾಟಕದ ಯಾವುದೇ ಪರಂಪರೆಯಲ್ಲಿ ಇಲ್ಲ. ನೇರವಾಗಿ ನೀವು ರಾಜಕಾರಣಿಗಳಿಗೆ ನೀವು ಬುದ್ಧಿ ಹೇಳ್ಬೋದು, ಜ್ಞಾನದ ಅಮೃತ ನೀವು. ಅನ್ ಅಂತ ವ್ಯಕ್ತಿಗಳು ಭಾವೈಕ್ಯತೆ ಮಠದಲ್ಲಿರುವವರು ಜ್ಞಾನಿಗಳು ನಿಮಗೆ ಹೇಳುವಷ್ಟು ತಿಳುವಳಿಕೆ ನಮಗಿಲ್ಲ. ಅಂತ ಒಂದು ಮೇರು ವ್ಯಕ್ತಿತ್ವ ಇಟ್ಕೊಂಡು ಇವತ್ತು ಚುನಾವಣಾ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದು ನಿಜಕ್ಕೂ ಬಹಳ ಖೇದ. ಇದು ಭಾವೈಕ್ಯತೆ ಮಠಕ್ಕೆ ದೊಡ್ಡ ಪೆಟ್ಟು. ನೀವು ಮಾಡದೆ ಆದ್ರೆ, ರಾಜಕಾರಣ ಮಾಡದೆ ಆದ್ರೆ ಆ ಬಟ್ಟೆ ಕಳಚಿ ಬೇರೆ ಬಟ್ಟೆ ಹಾಕಿ, ಖಾದಿ ಬಟ್ಟೆ ಹಾಕೊಳ್ರಿ, ಕಾವಿ ಬಟ್ಟೆ ಬೇಡ. ಆ ಅರಬಿ ಹಾಕೊಂಡು ನೀವು ರಾಜಕಾರಣ ಮಾಡಿದ್ರೆ ಧರ್ಮಕ್ಕೆ ಅಪಚಾರ, ಮಠಕ್ಕೆ ಅಪಚಾರ, ಮಠದ ಪರಂಪರೆಗೆ ಅಪಚಾರ. ಶ್ರೀ ಫಕ್ಕೀರೇಶ್ವರ ಶಿರಹಟ್ಟಿ ಫಕ್ಕೀರೇಶ್ವರ ಮಹಾಸಂಸ್ಥಾನ ಮಠ, ಭಾವೈಕ್ಯತೆ ಮಠ, ಇಡೀ ದೇಶಕ್ಕೆ ಮಾದರಿ ಮಠ ಇದು. ಇಂಥ ಮಠದ ಉತ್ತರಾಧಿಕಾರಿಗಳು ನೀವು. ನಿಮ್ಮನ್ನು ಕರ್ಕೊಂಡು ಬಂದ ಉದ್ದೇಶ ಈಡೇರಿಸೋದನ್ನು ಬಿಟ್ಟು ರಾಜಕೀಯ ಪ್ರವೇಶ, ಚುನಾವಣಾ ರಾಜಕೀಯ ಮಾಡ್ತಾ ಇರೋದು ಬಹಳಷ್ಟು ನೋವು. ಸೊ ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ, ನೀವು ರಾಜಕೀಯ ಮಾಡಿ, ನಿಮಗ್ ಬಿಟ್ಟ ವಿಷಯ. ಆದರೆ ನಿಮಗೆ ಫಕ್ಕೀರೇಶನ ಬುದ್ಧಿ ಕೊಡಬೇಕು. ಭಾವೈಕ್ಯತೆ ಮಠದ ಉತ್ತರಾಧಿಕಾರಿಯಾಗಿ ಇಟ್ಕೊಂಡು ನೀವು ಆ ಬಟ್ಟೆಯನ್ನು ಇಟ್ಕೊ ಹಾಕೊಂಡು ಧರಿಸ್ಕೊಂಡು ಚುನಾವಣಾ ಪ್ರವೇಶ ನಾವು ನಿರಾಕರಿಸ್ತೇವೆ, ವಿರೋಧಿಸ್ತೇವೆ, ಇದು ನಮಗೆ ಸಮ್ಮತಿ ಇಲ್ಲ, ಇದಕ್ಕೆ ನಾವು ಬಹಳ ವಿರೋಧ ಇದ್ದೀವಿ, ನೀವು ನಾಮೇ ಇನ್ನೂ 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 ಟೈಮ್ ಮಿಂಚಿಲ್ಲ, ನೀವು ಈ ಮಠದ ಪರಂಪರೆಯ ವ್ಯವಸ್ಥೆಯಲ್ಲಿ ಮುಂದುವರಿಯುವುದಾದರೆ ರಾಜಕೀಯ ಪ್ರವೇಶ, ಚುನಾವಣಾ ರಾಜಕೀಯ ಪ್ರವೇಶದಿಂದ ಹಿಂದೆ ಸರಿಬೇಕು. ಇನ್ ಕೇಸ್ ನೀವು ಚುನಾವಣಾ ರಾಜಕೀಯಕ್ಕೆ ಹೋಗೋದಾದ್ರೆ ಮಠದಿಂದ ದೂರ ಇರಬೇಕು. ಗೋ ಬ್ಯಾಕ್ ಚಳುವಳಿ ಆಗತ್ತೆ. ಆ ಬಟ್ಟೆ ತೆಗಿಬೇಕು, ರಾಜಕಾರಣದ ಬಟ್ಟೆ ಹಾಕೊಳ್ಬೇಕು. ನಿಮ್ಮನ್ನ ಭಕ್ತರು, ನಿಮ್ಮ ಮಠಕ್ಕೆ, ಮಹಾಸ್ವಾಮಿಗಳಿಗೆ ಬಹಳಷ್ಟು ಗೌರವ ಇದೆ. ಭಕ್ತಿಯಿಂದ ಪೂಜಿಸ್ತಾರೆ, ದೇವರ ರೂಪದಲ್ಲಿ ಕಾಣ್ತಾರೆ, ದೇವದೂತರಾಗಿ ಕಾಣ್ತಾರೆ, ಮಹಾಸ್ವಾಮಿಗಳಂತ ಕಾಣ್ತಾರೆ. ಸೊ ಅಂತ ವ್ಯವಸ್ಥೆಯಲ್ಲಿ ರಾಜಕಾರಣ ಅಂದ್ರೆ ಏನು? ಕಾಲಿಗೆ ಬೀಳ್ಬೇಕಿಲ್ಲಿ, ಕಾಲಿಗೆ ಬೀಳ್ಬೇಕಿಲ್ಲಿ ಮತಕ್ಕಾಗಿ. ಅಲ್ಲಿ ನಿಮ್ಗೆ ಅಲ್ಲ, ಭಕ್ತಿಯಿಂದ ದೇವರ ರೂಪದಲ್ಲಿ ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಸೊ ಅಂತ ಒಂದು ಸ್ಥಾನಮಾನದಲ್ಲಿ ಇದ್ದುಕೊಂಡು ಮಹಾಸಂಸ್ಥಾನ ಮಠದ ಭಾವೈಕ್ಯದ ಮಠದ ಒಬ್ಬ ಉತ್ತರಾಧಿಕಾರಿಯಾಗಿ ರಾಜಕಾರಣದ ಪ್ರವೇಶ ನಮಗಿಷ್ಟ ಇಲ್ಲ, ಚುನಾವಣಾ ಪ್ರವೇಶ ನಮಗಿಷ್ಟ ಇಲ್ಲ. ನೀವು ಮಾಡೋದಾದ್ರೆ ನಮ್ಮ ಮಠದ ಬಟ್ಟೆ ತೆಗಿರಿ, ಜೊತೆಗೆ ನೀವು ರಾಜಕೀಯ ಬಟ್ಟೆ ಹಾಕೊಳ್ಳಿ, ಮ ಈ ಭಾವೈಕ್ಯತೆ ಮಠದಿಂದ ದೂರ ಇರಿ. ಹಾಗಿದ್ರೆ ಮಾತ್ರ ನಾಮಿನೇಷನ್ ಕೊಟ್ಟಿದ್ದೇ ಆದರೆ ಮುಂದೆ ಆಗುವ ನಿರ್ಣಯ, ಮುಂದೆ ಆಗುವಂತ ಜವಾಬ್ದಾರಿ ನೀವೇ, ಮುಂದೆ ಆಗುವಂತ ಯಾವುದೇ ವ್ಯವಸ್ಥೆಗೆ ನೀವೇ ಜವಾಬ್ದಾರ ಆಗ್ತೀರಿ, ನೀವೇ ಹೊಣೆಗಾರ ಆಗ್ತೀರಿ. ಸೊ ಅದಕ್ಕೆ ನೀವು ಜ್ಞಾನಿಗಳಿದಿರಿ, ಬುದ್ಧಿವಂತರಿದ್ದೀರಿ. ರಾಜ್ಯದ ಬಹುತೇಕ ಮಠಾಧೀಶರ, ಮಹಾಸ್ವಾಮಿಗಳ ಮೇರು ವ್ಯಕ್ತಿತ್ವದಲ್ಲಿ ನೀವು ಒಬ್ಬರು. ಈಗಲಾದ್ರೂ ಎಚ್ಚೆತ್ತುಕೊಂಡು, ಯಾರೋ ಹೇಳಿದ್ದಾರೆ ರಾಜಕಾರಣ ಯಾವುದೋ ಒಂದು ಉದ್ದೇಶ, ಯಾವುದೋ ಒಂದು ದ್ವೇಷ, ಇನ್ಯಾವುದಕ್ಕೂ ರಾಜಕಾರಣ ಚುನಾವಣಾ ಪ್ರವೇಶ ಸಲ್ಲದು. ಅದು ನಿಮ್ಮ ವ್ಯಕ್ತಿತ್ವ, ನಿಮ್ಮ ಘನತೆಗೆ ತಕ್ಕದ್ದಲ್ಲ. ಸೊ ಅದ್ರ ಜೊತೆಗೆ ನೀವು ಮಾಡೋದೇ ಆದ್ರೆ ಇಡೀ ದೇಶದ ಮಠ ಮಠಮಾನ್ಯರಿಗೆ ಭಾವೈಕ್ಯತೆಯ ಸಂದೇಶವನ್ನು ಸಾರುವಂತ ಶ್ರೀ ಫಕ್ಕೀರೇಶ್ವರ, ಶಿರಹಟ್ಟಿ ಫಕ್ಕೀರೇಶ್ವರ ಭಾವೈಕ್ಯತೆಯ ಮಠದ ಉತ್ತರಾಧಿಕಾರಿಯಿಂದ ದೂರ ಉಳಿಬೇಕು. ಆ ಬಟ್ಟೆಯನ್ನ ಸ ತ್ಯಾಗ ಮಾಡಬೇಕು. ದಯಮಾಡಿ ಗೋ ಬ್ಯಾಕ್ ಅನ್ನೋಕ್ಕಿಂತ ಮುನ್ನ ಎಚ್ಚರ ವಹಿಸಬೇಕು. ರಾಜಕೀಯ ಪ್ರವೇಶ ನೀವು ಮಾಡಿದ್ದೇ ಆದರೆ, ಚುನಾವಣಾ ಪ್ರವೇಶ ನೀವು ಮಾಡಿದ್ದೇ ಆದರೆ ಆಗುವ ನಿರ್ಣಯ ಬೇರೆ ಅನ್ನುವಂಥ ಎಚ್ಚರಿಕೆಯನ್ನ ಅವರು ನೇರವಾಗಿ ಕೊಟ್ಟಿದ್ದಾರೆ. ಇದು ದಿಂಗಾಲೇಶ್ವರರಿಗೆ ದೊಡ್ಡ ಸಂದಿಗ್ಧ ಪರಿಸ್ಥಿತಿಯನ್ನು ತಂದಿಟ್ಟಿದೆ. ಅವರು ಈಗಾಗಲೇ ಬಹಳಷ್ಟು ಮುಂದುವರೆದು ಬಿಟ್ಟಿದ್ದಾರೆ. ಆದರೆ ಮಠದ ಭಕ್ತರು, ಪ್ರಮುಖರು, ಶಿರಹಟ್ಟಿ, ಬೆಳ್ಳಟ್ಟಿ ಮತ್ತು ಲಕ್ಷ್ಮೇಶ್ವರ ಆ ಭಾಗದ ಆ ಆ ಭಾವೈಕ್ಯತೆ ಮಠದ ಭಕ್ತರು ಬಹಳಷ್ಟು ಆಕ್ರೋಶ ಆಗಿದ್ದಾರೆ. ಇದನ್ನು ಮೀರಿ ಚುನಾವಣಾ ಪ್ರವೇಶ ಮಾಡ್ತಾರೋ ಕಾದು ನೋಡ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ ನಿಮ್ಮನ್ನು ನಮಸ್ಕಾರ.